गुरुवर आज मेरे कुटिया में आए हैं, गुरुवर आज मेरे कुटिया में आए हैं। चलते फिरते ओ, चलते फिरते तीरथ पाए हैं। गुरुवरा गुरुवर विदित सागर जय जय, ऋषिवर धर्मद आगर जय जय। पिंच कमंडल हाथ में उनके, जिनवाणी मुख द्वारे उनमें, स्वीकारो भक्ति श्रावक की। कुटिया कुटिया पधारे मेरे गुरुवर जी, गुरुवर आज मेरे कुटिया में आए हैं, गुरुवर आज मेरे कुटिया में आए हैं।
ಓ ಪುಷ್ಪವೃಷ್ಟಿ ಇನ್ನೊಬ್ಬರಿಗೆ ಅವಕಾಶ ಇದೆ. ಯಾರು ಯಾರು ಪಡ್ಕೊಳ್ತೀರ ನೋಡಿ. ಪುಷ್ಪವೃಷ್ಟಿ. ಅಲ್ಲಿ ಭೀ ಬರ್ಕೊಂಡಿರುತ್ತೆ ನೋಡೋಣ ನಾವು. ಪುಷ್ಪವೃಷ್ಟಿ ಬರ್ಕೊಂಡಿರಾ? ಪುಷ್ಪವೃಷ್ಟಿ ಬರ್ಕೊಂಡಿರ ನೀವು? ಹಾ, ಬರ್ದಿದ್ರೆ ಕ್ಯಾನ್ಸಲ್ ಮಾಡಿ. ಇಂದ ಬರ್ದಿತ್ತು ಇಲ್ಲಿ ಕ್ಯಾನ್ಸಲ್ ಮಾಡಿ. ಹಾ, ಶುಭ ಬೇರೆ ಶೋಭಾ ಬೇರೆ. ಬರೀರಿ, ಹೆಸರು ಬರೀರಿ. ಎಷ್ಟು ಬೇಡ್ತಾರಷ್ಟು ಬರೀರಿ. 9 ಬರೀರಿ, 12 ಬರೀರಿ, 15 ಬರೀರಿ. ಭಾರತಿ ತೇರದಾಳ್ ಚವಸ್ ಬರೀರಿ. ಪೈಲ ಭಾರತಿ ಚವಸ್ ಬರ್ಕುರ ಆದ ಮೇಲೆ ಬರಕಿರಿ. ಭಾರತಿ ಚವಚ್, ಭಾರತಿ ಚವಚ್ ತೇರದಾಳ ತಗೊಳ್ಳಿ. ಎಲ್ಲರೂ ಎಷ್ಟು ಹೆಸರು ತಗೊಳ್ಳಿ. ಭರತ್ ಕುಮಾರ್ ಇನ್ನೂ ಪುಷ್ಪವೃಷ್ಟಿ ಮಾಡ. ಈ 9 ಮಾಡ. ಪುಷ್ಪವೃಷ್ಟಿ 9.
ಸರಿ, ಆಯ್ತಾ? ಲಿಸ್ಟ್ ಕೊಡ್ರಿ.
ಮಾಡಿ ಅಭಿಷೇಕ, ಗಂಧಾಭಿಷೇಕ ಶುರು ಮಾಡಿ. ಸಂಶುದ್ಧ ಶುದ್ಧ ಪರಯಾಮ ಶುದ್ಧ ಕರ್ಪೂರ ಸಮ್ಮಿಶ್ರಿತ ಚಂದನೇನ ಜಿನಸ್ಯ ದೇವ ಸುರಪೂಜಿತಸ್ಯ ಗಂಧಾಭಿಷೇಕಂ ಕರೋಮಿ ಭಕ್ತ್ಯ.
ॐ ह्रीं श्रीं क्लीं अयं अर्हं वं वं हं सं तं पं वं वं मं मं हं हं सं सं तं तं पं पं झं झं झीं झीं क्षीं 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 द्रां द्रां द्रीं द्रीं द्रावय द्रावय नमो अर्हते भगवते श्रीमते पवित्रतर गन्धाभिषेकं करोमि स्वाहा करोमिति स्वाहा। केसरिया।
ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರಂ ಹಂಸಸ್ತ್ರೈಲೋಕ್ಯನಾಥ ಸ್ವಾಮಿನೇ ಜಯ ಜಯ ಜಯ. ಶ್ರೀ ಚಂದ್ರಪ್ರಭು ಜಿನೇಂದ್ರಾಯ, ಶ್ರೀ ಶಾಂತಿನಾಥ ಜಿನೇಂದ್ರಾಯ, ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ, ಶ್ರೀ ಮಹಾವೀರ ತೀರ್ಥಂಕರಾಯ ಚ ತೀರ್ಥಂಕರಾಯ ಗಂಧಾಭಿಷೇಕಂ ಕರೋಮಿತಿ ಸ್ವಾಹ. ಗಂಧಾಭಿಷೇಕಂ ಕರೋಮಿತಿ ಸ್ವಾಹ.
ಅರಿಗೆ ತಗೊಳ್ಳಿ ಎಲ್ಲರೂ.
उदक चंदन तंदुल पुष्पकै चरु सुदीप सुधूप फलार्घकै धवल मंगल गानरवाकुल जिन गृहे अभिषेक महं यचे।
ಓಂ ಹ್ರೀಂ ಶ್ರೀ ವೃಷಭಾದೇವೀರಂತಭ್ಯೋ ನಮಃ. ಶ್ರೀ ಆದಿನಾಥ ಜಿನೇಂದ್ರಾಯ ನಮಃ. ಶ್ರೀ ಚಂದ್ರಪ್ರಭು ಜಿನೇಂದ್ರಾಯ ನಮಃ. ಶ್ರೀ ಶಾಂತಿನಾಥ ಜಿನೇಂದ್ರಾಯ ನಮಃ. ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ, ಶ್ರೀ ಮಹಾವೀರ್ ಜಿನೇಂದ್ರಾಯ, ಶ್ರೀ ನೇಮಿನಾಥ ಜಿನೇಂದ್ರಾಯ ನಮಃ. ಗಂಧಾಭಿಷೇಕಾಂತೆ ಅನರ್ಘ್ಯ ಪದ ಪ್ರಾಪ್ತಾಯ ಮಹಾದೇವಿ ಅರ್ಘ್ಯ ನಿರುಪಾಂತಿ. ಚಲಿ ಪುಷ್ಪವೃಷ್ಟಿ ಅವ್ರು ಬನ್ನಿ. ಎಷ್ಟು ಜನ ಹಿಡ್ದಿರಲ್ಲ? 9 ಜನ ಎಲ್ಲರೂ ಬನ್ನಿ. 11 ಜನ ಎಲ್ಲರೂ ಬನ್ನಿ. ಇಲ್ಲಿ 11 ಇಡ್ರಿ. ಭರತ್, ಭರತ್ 11.
ಹಾಂ, ಇನ್ನೊಂದು ತಾಟ್ ಕೊಡಿ. ಹಿಂಗೆ ನಿಲ್ಲಿ. ಈ ಕಡೆ ನೋಡಿ, ಕ್ರಾಸ್ ಹಿಂಗೆ ನಿಂತ್ಕೊಳ್ಳಿ. ಬರ್ತೀನಿ ಭಗವಂತರು ಕ್ರಾಸ್ ನಿಂತ್ಕೊಳ್ಳಿ. ಅಂದ್ರೆ ಫೋಟೋದಾಗ ಬರ್ತೀರಿ ನೀವು, ಫೋಟೋದಾಗ ಬರ್ತೀರಿ ಕ್ಲಿಯರ್ ಎಲ್ಲರೂ. ಈಚೆ ಕಡೆ ಬನ್ನಿ. ಜಾಲಮಲ ಎಲ್ಲರೂ ಹೆಂಗೆ ಬರ್ಬೇಕು ನೋಡಿ, ಇಲ್ಲಿ ಎಲ್ಲರೂ ಬರಬೇಕು. ಹಾಂ ಚಲಿ ಮಹಾವೀರ್ ಭಯ್ಯ.
ಮಂದಾರ ಸುಂದರನ ಮೇರು ಸುಪಾರಿಜಾತ ಸಂತಾನ ಕಾದಿ ಕುಸುಮೋದ್ಗರ ರೋಷ್ಟಿರುತ ಗಂಧೋದ ಬಿಂದು ಶುಭ ಮಂದ ಮರುತ್ ಪ್ರಪಾತ ದಿವ್ಯಾದಿವ ಪತತಿ ತೇ ವಚಸಾಂ ತತಿರುವ.
ದೇವಲೋಕದ ದೇವರೆಲ್ಲರೂ ಗಗನ ಮಾರ್ಗದಿ ಇಳಿಯುತ್ತಾ ಶ್ರೀ ಜಿನೇಶನ ಮಸ್ತಕಕ್ಕೆ ಪುಷ್ಪವೃಷ್ಟಿಯ ಗೈಯುತ್ತಾ ಜಯ ಜಿನೇಶ್ವರ ಜಯ ಜಿನೇಶ್ವರ ಜಯ ಜಿನೇಶ್ವರ ಎನ್ನುತ್ತಾ ಪುಷ್ಪವೃಷ್ಟಿಯ ಗೈಯುವೆ, ವಂದನೆ ಸ್ತುತಿ ಮಾಡುವೆ.
ಮಾಡಿ. ಉದಕ ಚಂದನ ತಂಡುಲ ಪುಷ್ಪಕೈ
ಚರು ಸುದೀಪ ಸುಧೂಪ ಫಲಾರ್ಘಕೈ ಧವಲ ಮಂಗಲ ಗಾನರವಾಕುಲೆ ಜಿನಗೃಹೇ ಅಭಿಷೇಕಮಹಂ ಯಚೆ.
ಓಂ ಹ್ರೀಂ ಶ್ರೀ ವೃಷಭಾದಿವೀರಂಥಭ್ಯೋ ನಮಃ. ಶ್ರೀ ಆದಿನಾಥ ಜಿನೇಂದ್ರಾಯ ನಮಃ. ಶ್ರೀ ಚಂದ್ರಪ್ರಭು ಜಿನೇಂದ್ರಾಯ ನಮಃ. ಶ್ರೀ ಶಾಂತಿನಾಥ ಜಿನೇಂದ್ರಾಯ ನಮಃ. ಶ್ರೀ ನೇಮಿನಾಥ ಜಿನೇಂದ್ರಾಯ ನಮಃ. ಶ್ರೀ ಪಾರ್ಶ್ವನಾಥ ಜಿನೇಂದ್ರ ನಮಃ. ಶ್ರೀ ಮಹಾವೀರ ಜಿನೇಂದ್ರಾಯ ನಮಃ. ಪುಷ್ಪವೃಷ್ಟಾಂತೆ ಅನರ್ಘ್ಯ ಪದಪ್ರಾಪ್ತ್ಯೈ ಅರ್ಘ್ಯಂ ನಿರುಪಾಂತಿ ಸ್ವಾಹ. ನೋಡಿ, ನೀವೆಲ್ಲರೂ ಸ್ವಲ್ಪ ಈ ಕಡೆ ದರ್ಶನ ಮಾಡಿ ಹೇಳ್ತೇನೆ ನಿಮಗೆ.
ಒಂದು ಕೆಲಸ ಮಾಡಿ, ಎಲ್ಲಿ ನಿಂತ್ಕೊಳ್ಳಿ ಅಮ್ಮ. ಇಲ್ಲಿ ನೋಡಿ, ಈ ಕಡೆದವ್ರು ಈ ಕಡೆ ಹೆಂಗೆ ಮಾತಾಡಿ ನಿಂತ್ಕೊಳ್ಳಿ, ಈ ಕಡೆ ನಿಂತ್ಕೊಳ್ಳಿ, ನಿಮಗೆ ಹೇಳ್ತಾ ಇರೋದು. ಇಲ್ಲಿ ನೋಡಿ, ಪುಷ್ಪವೃಷ್ಟಿ ಪುಷ್ಪವೃಷ್ಟಿ ಮಾಡಿದವ್ರು ಇಲ್ಲಿ ನಿಂತ್ಕೊಳ್ಳಿ. ಹಿಂಗೆ ಕ್ರಾಸ್ ಹಿಂಸರಿ ನೀವು, ನೀವು ಹಿಂಸರಿ ಅಕ್ಕ, ಸರ್ಕೊಳ್ಳಿ, ನಿಂತ್ಕೊಳ್ಳಮ್ಮ. ಹೇಳು ಹೇಳು, ನಿಂತ್ಕೋ. ಕೈಯಾಗ ಬಟ್ಲ ಇಟ್ಕೋರಿ, ಅಲ್ಲಿ ನಿಂತ್ಕೊಳ್ಳಿ. ಬಟ್ಲ ಕೊಟ್ಟಿಲ್ಲ ನಿಮಗೆ, ಬಟ್ಲ ಕೊಟ್ಟಿಲ್ಲ, ಬಟ್ಲ ಕೊಡಿ ಭರತ್. ಇದು ತಗೊಳ್ಳಿ, ಹಿಡ್ರಿ. ಹಾಂ, ನಿಂತ್ಕೊಳ್ಳಿ, ನೀವು ಈ ಕಡೆ ನಿಂತ್ಕೊಳ್ಳಿ ಸ್ವಲ್ಪ. ನೀವು ಹಿಂಸರ್ರಿ, ಹಿಂಸರ್ರಿ ನಾ. ಹಾಂ, ನೀವು ಮುಂದೆ ಬರ್ರಿ, ಸ್ವಲ್ಪ ಹಿಂದಾಗ್ರಿ, ಸ್ವಲ್ಪ ಹಿಂಸರ್ರಿ, ಹಿಂಸರ್ರಿ ನಾ. ಎಲ್ಲರೂ ಬರ್ಬೇಕು ಫೋಟೋ ಸಲುವಾಗಿ. ನೋಡ್ರಿ ಮುಖ ಸ್ವಲ್ಪ ಹಿಂಸರ್ರಿ ಅಂತ ಇದೆ ನಾನು. ಹಾಂ, ಸರಿ ಹಿಂದ, ಸರಿ ಹಿಂದ. ಹಾಂ, ತಗೊಳ್ಳಿ, ಫೋಟೋ ತಗೊಳ್ಳಿ. ತಗೊಳ್ಳಿ. ಭಗವಂತರ ಬರ್ತಾನ? ಚಲಿ ನಡ್ರಿ, ಹೋಗ್ರಿ.
ಶಾಂತಿಧಾರೆಯಲ್ಲಿ ಹೆಸರು ಬರ್ಸಕ್ಕೆ ಇನ್ನೂ ಅವಕಾಶ ಇದೆ ನೋಡಿ, 1008 ರೂಪಾಯಿಗೆ. ಶಾಂತಿಧಾರೆಯಲ್ಲಿ ಯಾರು 1000 ರೂಪಾಯಿಗೆ ಹೆಸರು ಬರೆಸ್ತಾರೆ, ಹೆಸರನ್ನು ತಗೊಳ್ಳಕತ್ತೆ.
ಏನ್ ಕರೆ 8. ಹಾಂ, 8 ಮಂದಿ ಹೆಸರು ಬಂದಾವತ್ತ. ಮತ್ತೆ ಯಾರು ಕೊಡೋರಿದ್ರೆ ಕೊಡಿ. ಈಗ ಶಾಂತಿದಾರ ಪ್ರಾರಂಭ ಆಗ್ತದೋ. ಕೈ ಜೋಡಿಸಿ ಮಹಾರಾಜರಿಗೆ ನಿವೇದನೆ ಮಾಡೋದದು. ಶಾಂತಿದಾರವ್ರು ಮೊದಲು ಬನ್ನಿ. ಮೊದಲನೇ ಶಾಂತಿದಾರ ಹಿಡೀರಿ.
ಅಭಿನಂದನ್ ರಮೇಶ್ ಅಣ್ಣಪ್ಪನವರ್, ಮಲ್ಲನಗೌಡ ಮಲ್ಲಿಗವಾಡಿ.
ಮೊದಲನೇ ಶಾಂತಿದಾರ ಯಾರ್ದೈತೆ ನೋಡ್ರಿ.
ಅಭಿನಂದನ್.
ಅಭಿನಂದನ್ ಯಾರು?
ಅಭಿನಂದನ್ ರಮೇಶ್ ಅಪ್ಪಣ್ಣವರ್, ಮಲ್ಲಿಗವಾಡ.
ಬನ್ನಿ.
ಎರಡನೇದು ಸವಿತಾ ಪಾರ್ಶ್ವನಾಥ್ ಚಳ್ಳಕೆರೆ. ಮೂರನೇದು ಈ ಹೆಸರಿನ ಮೇಲಿಂದ ಮೂರನೇದು ಮಲ್ಲಿನಾಥ್ ಹುಕ್ಕೇರಿ.
ಮೊದಲನೇ ಶಾಂತಿದಾರ ಇದು ತಗೊಳ್ಳಿ. ಹಾಂ, ಎರಡನೇ ಶಾಂತಿದಾರ ಯಾರ್ದು?
ಸವಿತಾ ಪಾರ್ಶ್ವನಾಥ್ ಚಳ್ಳಕೆರೆ.
ಎರಡನೇ ಸವಿತಾ ಪಾರ್ಶ್ವನಾಥ.
ಹೌದು.
ಎರಡನೇ ಸವಿತಾ ಪಾರ್ಶ್ವನಾಥ್ ಯಾರು? ನೀವು ಇಲ್ಲಿ ಬರ್ರಿ.
ಮೂರು ಮಲ್ಲಿನಾಥ್ ಹುಕ್ಕೇರಿ.
ಲಲಿತಾ ಮೂರನೇದವರು. ನೀವ ಲಲಿತಾ ಪಸಂತ್ ಕುಮಾರಲ್ಲ ಮೂರನೇದು.
ನೀದರ್. ನಾಲ್ಕನೇದು.
ನಾಲ್ಕನೇದು ನಾಲ್ಕು ಎಲ್ಲಿ ಹೋತಪ್ಪ? ಲಲಿತಾ ಪ್ರಸನ್ನ ಕುಮಾರ್, ಬೆಂಗಳೂರು.
ರಜತಾ ಪ್ರಸನ್ನ ಕುಮಾರ್, ಬೆಂಗಳೂರು.
ಒಂದೇ ನಿಮಿಷ.
ಒಂದನೇದಂದ್ರಲ್ಲ ನೀವು, ಎರಡನೇದಂದ್ರಲ್ಲ ಹೆಸರು.
ನೋಡ್ರಿ, ಒಂದನೇದು ಅಭಿನಂದನ ರಮೇಶ್ ಅಪ್ಪಣ್ಣವರು, ಮಲ್ಲಿಗವಾಡ. ಒಂದು ಇದರಲ್ಲಿ ಒಂದನೇದು ಅಭಿನಂದನ್ ಯಾರು? ರಾಮುನಾ? ಆಯ್ತು. ಎರಡನೇದು ಸವಿತಾ ಪಾರ್ಶ್ವನಾಥ್, ಚಳ್ಳಕೆರೆ. ಇದೀರಾ?
ಅಲ್ಲ ಅವ್ರ.
ಸವಿತಾ ಪಾರ್ಶ್ವನಾಥ್ ಚಳ್ಳಕೆರೆ ಪರವಾಗಿ ಯಾರಿದ್ದೀರಿ?
ಹಾ.
ಹಾ, ಓಕೆ. ಮೂರನೇದು ಮಲ್ಲಿನಾಥ್ ಹುಕ್ಕೇರಿ.
ಬರ್ರಿ.
ನಾಲ್ಕನೇದು ಲಲಿತಾ ಪ್ರಸನ್ನ ಕುಮಾರ್ ಯಾರಿದ್ದೀರಿ? ಕೈ ಎತ್ರಿ. ನಾಲ್ಕು ಅವರೇ, ಎರಡು ಅವರೇನಾ? ಎರಡು ನಂಬರ್ ಅವರೇ, ನಾಲ್ಕು ನಂಬರ್ ಅವರೇನಾ? ಮತ್ತೆ ಯಾಕೆ ಕನ್ಫ್ಯೂಸ್ ಮಾಡ್ತೀರಿ? ಬರ್ರಿ ಈ ಕಡೆ. ಸವಿತಾ ಪಾರ್ಶ್ವನಾಥ್ ಯಾರ್ರೀ? ಕೈ ಎತ್ರಿ. ಚಳ್ಳಕೆರೆ, ಸವಿತಾ ಪಾರ್ಶ್ವನಾಥ್ ಚಳ್ಳಕೆರೆ. ಅಲ್ಲಿದಾರ? ಎರಡನೇದು ಆ ಕಡೆ ನಿಲ್ಸಿರಿ.
ಅವ್ರು ಅಲ್ಲೇ ನಿಲ್ತಾರಂತೀರಿ.
ಹಾ, ಬಿಡ್ರಿ. ಐದನೇದು ಶೀಲಾ ಮಹಾವೀರ್ ಮಳೂರು. ಬರ್ರಿ, ಅಲ್ಲಿ ನಿಂತ್ಕೊಳ್ಳಿ, ಎಲ್ಲಿ ಹೇಳ್ತಾರೆ ನೋಡಿ. ಆರನೇದು ಬಾಬುರಾವ್ ನಾಯ್ಕ ಹಾರೋಗೇರಿ.
ಇಲ್ಲಿ ಬರ್ರಿ.
ಭುವನ್ ಕೊನ್ನೂರು.
ಇನ್ನೊಂದಿದೆ ನೋಡ್ರಿ, ಇನ್ನೊಂದಿದೆ ಹೆಸರು.
ಏಳನೇದು ಶೀತಲ್ ಪದ್ಮಶ್ರೀ ಇಳಕಲ್.
ಶೀತಲ್ ಪದ್ಮಶ್ರೀ, ನಿಮ್ದು ಯಾರು ಮಾಡ್ತಾ ಇದಾರ? ಹಾ, ಬರ್ರಿ, ಅಲ್ಲಿ ಮಧ್ಯಕ್ಕೆ ಬರ್ರಿ. ಎಲ್ಲರೂ ಇಲ್ಲಿ ಬರ್ರಿ. ಇಲ್ಲ ಇಲ್ಲ.
ಹಾ, ಏಳು ಏಳು.
ನೀವು ಒಂದೇ ಇದೆ ರೀ. ಬಾರಪ್ಪ. ಹಾ, ಮಾಡಿ. ಕೈ ಜೋಡಿಸಿ ಎಲ್ಲರೂ ಇವತ್ತಿನ ಒಂದು ಪಾವನ ವಸ್ತ್ರದಲ್ಲಿ ಪರಮಪೂಜ್ಯ 108 ಚರ್ಯ ಶಿರೋಮಣಿ ವಿದಿತ್ ಸಾಗರ್ ಮಹಾರಾಜರ ಪಾವನ ಚರಣಗಳಲ್ಲಿ ಶುದ್ಧಿಪೂರ್ವಕ ತ್ರಿವಾರ ನಮೋಸ್ತು ಸಲ್ಲಿಸ್ತಾ, ನಮೋಸ್ತು ಮಹಾರಾಜೇ, ನಮೋಸ್ತು ಮಹಾರಾಜೇ, ನಮೋಸ್ತು. ಇವತ್ತಿನ ಶಾಂತಿಧಾರೆಯನ್ನು ತಮ್ಮ ಮುಖಾರವಿಂದದಿಂದ ಪಠಣ ಆಗಬೇಕನ್ನೋ ಒಂದು ಉದ್ದೇಶದಿಂದ ನಿವೇದಿಸಿಕೊಳ್ತಾ ಇದ್ದೀವಿ. बोले परम पूज्य 108 विदित सागर जी महाराज की.
देवादिदेव आदिनाथ नेमिनाथ शांतिनाथ भगवान की, चौबीसों भगवान की, अनंतन सिद्ध परमेष्टि भगवान की, संत शिरोमणि आचार्य गुरुदेव विद्यासागर मुनि महाराज की, परम पूज्य आचार्य गुरुदेव आर्जव सागर मुनि महाराज की. ಕೈ ಮುಕ್ಕೊಡ್ರಿ ಎಲ್ಲರೂ.
ಪರಮ ಪೂಜ್ಯ ಮುನಿ 108 ವಿದಿತ್ ಸಾಗರ್ ಮಹಾರಾಜ ಕಿ.
ಓಂ ನಮಃ ಸಿದ್ಧೇಭ್ಯಃ.